Hi guys, welcome back to my channel. Good morning ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ಇವತ್ತು ನೋಡ್ರಿ, ಬೆಳಗ್ಗೆನೆ ನಾನು ಸಂಜುಗೆ ಕ್ಯಾರೆಟ್ ಮತ್ತು ಬೀಟ್ರೂಟ್ ಜ್ಯೂಸ್ ಮಾಡಿಕೊಟ್ಟೆ. ಇವತ್ತಿನ ಬ್ರೇಕ್ಫಾಸ್ಟಿಗೆ ದೋಸೆ ಮತ್ತು ಹುರುಳಿಕಾಳು ಸಾಂಬಾರು ಮಾಡ್ಬೇಕಲ್ಲತ್ತೀನಿ ರೀ. ಹುಲುಲಿ ಅಂತಾರಲ್ಲ ನಮ್ಮ ಕಡೆ, ಅದಕ್ಕೆ ನಾನು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳತ್ತೀನಿ. ನಾನೇನು ತೋರಿಸ್ದ್ನಲ್ಲ ಮಸಾಲ, ಅದನ್ನು ರುಬ್ಕೊಂಬರ್ಲತ್ತೀನಿ ನೋಡಿರಿ. ಇವಾಗ ಚೆನ್ನಾಗಿ ಫ್ರೈ ಆಗ್ಯದ. ನಾ ಮೊಳಕೆ ಕಟ್ಟಿದ ಕಾಳು ಮತ್ತು ಟೊಮೆಟೊ ಒಂದು ಮತ್ತು ಬದನೆಕಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳತ್ತೀನಿ ಎಣ್ಣೆ ಒಳಗೆ. ಒಂದು 5 ನಿಮಿಷ ಅದರೊಳಗೆ ಬೇಯಕ್ಕೆ ಬಿಡಬೇಕು. ಆಮೇಲೆ ಅರಿಶಿನ ಮತ್ತು ಮಸಾಲೆ ಖಾರ ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳತ್ತೀನಿ ನೋಡಿರಿ. ಆಮೇಲೆ ನಾವೇನು ರುಬ್ಬಿಟ್ಕೊಂಡಿದ್ದಲ್ವ, ಅದು ಪೇಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಒಂಚೂರು ಎಣ್ಣೆ ಬಿಡೋತನ ಫ್ರೈ ಮಾಡಿಕೊಂಡು ಆಮೇಲೆ ನಮ್ಗೆ ಎಷ್ಟು ನೀರು ಬೇಕು ನೋಡಿರಿ, ಅಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ವಿಸಿಲ್ ಹಾಕಿ ಒಂದು 3 ವಿಸಿಲ್ ಕೂಗಿಸ್ಕೋಬೇಕು. ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕೀನಿ. ಸಾಂಬಾರೆಲ್ಲ ಮುಗೀತು. ಇವಾಗಂತ್ರ ಸ್ವಲ್ಪ ಪಾತ್ರೆ ಇತ್ತು, ಹಾಗೆ ಅದನ್ನು ವಾಶ್ ಮಾಡ್ಕೊಂಬಿಟ್ಟೆ. ಇವತ್ತಂತ್ರ ಚಿನ್ನಿಗೆ ಬಟ್ಟೆ ತರೋಣ ಅಂತ ಅಂದ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡು ನೋಡ್ರಿ. ಹಾಗಾಗಿ ಜಲ್ದಿ ಜಲ್ದಿ ಕೆಲಸ ಮುಗಿಸ್ಕೊಲತ್ತೀನಿ. ನಮ್ಮ ಹಸ್ಬೆಂಡ್ ಬೇರೆ ಸ್ವಲ್ಪ ಅದ ಟೈಮ್ ಅಂತಂದಾರ, ಅವ್ರು ನನಗೆ ಬಿಟ್ಟು ಮತ್ತೆ ಡ್ಯೂಟಿಗೆ ಹೋಗಬೇಕು. ಹಾಗಾಗಿ ಜಲ್ದಿ ಜಲ್ದಿ ರೆಡಿ ಮಾಡ್ಕೊಲತ್ತೀನಿ ನೋಡ್ರಿ. ಅದ್ರ ಜೊತೆಗೆ ನಾ ದೋಸೆ ಮಾಡ್ಕೊಂಡೀನಿ. ಚಿನ್ನಿಗೂ ಅದೇ ಹಾಕಿನ ದೋಸೆನೇ ಹಾಕ್ಕೊಟ್ಟೀನಿ. ಆಕಿನೂ ತಿಂದ್ಲು, ನಾನು ತಿಂದು ರೆಡಿಯಾಗಿ ಹೊಂಟೀವಿ. ನಾವು ನೋಡ್ರಿ ಜುಡಿಯೋಕೆ ಹೋಗಿದ್ದೇವೆ. ತಗೊಂಡು 1 ಅವರ್ನಾಗೆ ಬರ್ಬೇಕಂದ್ರೆ ನಮ್ಮ ಹಸ್ಬೆಂಡು, ಹಾಗಾಗಿ ಜಲ್ದಿ ಜಲ್ದಿ ತೊಗೊಂಡು ಎರಡೇ ಜೊತೆ ತೊಗೊಂಡು ನೋಡ್ರಿ. ಜಾಸ್ತಿ ಏನು ತೊಗೊಳಕ್ಕೆ ಹೋಗಿಲ್ಲ. ಆಲ್ರೆಡಿ ಡ್ರೆಸ್ ಎಲ್ಲ ಇದ್ದೀವಿ ಆಕಿನೂ ಬರ್ತ್ಡೇ ಸಲುವಾಗಂತ ತೊಗೊಂಡೀನಿ. ಮತ್ತು ಇವಾಗ ಒಂದು 15 ದಿವ್ಸ ಬಿಟ್ಟು ಊರಿಗೂ ಹೋಗೋದ, ಹಾಗಾಗಿ ಒಂದು 2 ಜೊತೆ ತೊಗೊಂಡೀನಿ ಅಷ್ಟೇ. ಬರುವಾಗ ಮತ್ತು ಒಂದು ಗಾಗಲ್ನು ಸಿಕ್ತು, ಮತ್ತು ಒಂದು ಕ್ಲಿಪ್ನು ಅಲ್ಲೇ ಬಿಲ್ಲಿಂಗ್ ಕೌಂಟರ್ ಹತ್ರ ಇತ್ತು, ಹಾಗಾಗಿ ಕ್ಲಿಪ್ಸ್ನು ತೊಗೊಂಡು ನನಗೆ ಪ್ಯಾಂಟೀಸ್ನು ಇತ್ತು, ಅದನ್ನು ತೊಗೊಂಡು ಬಂದೆವು ನೋಡ್ರಿ. ಜಲ್ದಿ ಜಲ್ದಿ ಒಂದು 10:30ಗೆ ಹೋಗಿದ್ದೇವೆ, 11:30ಗೆ ಎಲ್ಲ ಬಂದುಬಿಟ್ವಿ. ನನಗೆ ಬಿಟ್ಬಿಟ್ಟು ಮತ್ತು ನಮ್ಮ ಹಸ್ಬೆಂಡ್ ಡ್ಯೂಟಿಗೆ ಹೋಗಬೇಕಿತ್ತು, ಹಾಗಾಗಿ ಜಲ್ದಿ ಜಲ್ದಿ ಮಾಡಿಕೊಂಡೆ. ನನಗೊಂದು ಫ್ರಾಕ್ ಇಷ್ಟ ಆಯಿತು, ಅದೇ ಒಂದೇ ಉಳಿದಿತ್ತು. ಬೇರೆ ಕಲರಲ್ಲಿ ನೋಡಿದೆ, ಬಟ್ ಅದು ಕಾಟನ್ ಚೆನ್ನಾಗಿತ್ತಲ್ಲ, ಹಾಗಾಗಿ ತೊಗೊಂಡೆ. ನಾನು ಜಾಸ್ತಿ ನೆಟ್ಟೆಲ್ಲ ತೊಗೊಳೋದು ಬಿಟ್ಬಿಟ್ಟು ನೋಡಿರಿ. ಫಸ್ಟ್ ತೊಗೊತಾ ಇದ್ದೆ, ಬಟ್ ಅವೆಲ್ಲ ತೊಗೊಳೋದು ಹಾಗೆ ಇಡೋದೇ ಆಗ್ಬಿಟ್ಟದ, ಮತ್ತು ಯೂಸ್ ಮಾಡೋಕ್ಕೂ ಆಗಲ್ಲ ಡೈಲಿ. ಹಾಗಾಗಿ ಈ ಥರ ಕಾಟನ್ ಫ್ರಾಕೆ ತೊಗೊಂಡೀನಿ.
ಒಂದು ಜೊತೆ ಮತ್ತು ಮಿಡ್ಡಿ ತೊಗೊಂಡೀನಿ. ನನ್ನ ಬಟ್ಟೆನೂ ಸ್ವಲ್ಪ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಇಷ್ಟನೂ ಆಯಿತು, ಒಂದೆರಡು ನೋಡಿದೆ. ಬಟ್ ಇವಾಗ ಟೈಮ್ನೂ ಇರಲಿಲ್ಲ ನಮ್ಮ ಹಸ್ಬೆಂಡ್ ಹತ್ರ. ಮತ್ತು ನನ್ನ ಬರ್ತಡೇನೂ ಸಮೀಪ ಬಂದದ್ದು, ನೆಕ್ಸ್ಟ್ ಮಂತೇ ಇರೋದು. ಹಾಗಾಗಿ ಅವಾಗೆ ಎಲ್ಲ ತೊಗೊಂಡ್ರೆ ಆಯ್ತಂತ ಮತ್ತೆ ಹಾಗೆ ಬಂದು ನೋಡಿರಿ. ಇಷ್ಟೇ ತೊಗೊಂಡು ಬಂದು ಮತ್ತು ಆಚೆ ಹೋಗಿ ಬಂದಮೇಲೆ ತುಂಬ ಸುಸ್ತಾಗ್ತದೆ ನೋಡಿರಿ ನನಗಂತೂ. ಹಾಗಾಗಿ ಇವತ್ತು ವಾಕಿಂಗ್ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಚಿನ್ನಿ ಹೋಗೋಣ ಹೋಗೋಣ ಅಂತ ಇದ್ಲು, ಆದರೂ ಬೇಡ ಅಂತ ಅಂದ್ಕೊಂಡು ಮನೇಲೇ ಅವಳಿಗೆ ಸ್ವಲ್ಪ ಕೂರಿಸ್ಕೊಂಡು ಬುಕ್ಸ್ ಎಲ್ಲ ಓದಿಸ್ತಾ ಇದ್ದೆ. ಆಚೆ ನೋಡ್ರಿ ವೆದರ್ ಕೂಡ ಚೆನ್ನಾಗಿಲ್ಲ. ಹಾಗಾಗಿ ಚಿಕ್ಕ ಮಕ್ಕಳಿಗೆಲ್ಲ ಆಚೆ ಕರ್ಕೊಂಡು ಹೋಗೋಕ್ಕೂ ಭಯ ಆಗ್ಬಿಟ್ಟದ, ಅಷ್ಟು ವೆದರ್ ಖರಾಬದ. ಹಾಗಾಗಿ ಚಳಿ ಅಂದರೆ ಚಳಿ, ಗಾಳಿನೂ ಜಾಸ್ತಿ ಬಿಟ್ಟದ. ಹಂಗಾಗಿ ಕರ್ಕೊಂಡು ಹೋಗಲಿಲ್ಲ ಇವತ್ತು. ಓದ್ತಾ ಇದ್ದೀನಿ ಅಂತ. ಪಚ್ಚಂತೀಯ? ಪಚ್ಚಂತೀನಿ ಅಂತ ಹೇಳು. ಪಚ್ಚಂತೀನಿ. ಹಾಂ, ಪಚ್ಚತ್ತೆ ಇಲ್ಲ. ಮತ್ತೇನು ಮಾಡ್ತಾ ಇದೆಯಾ? ಹೌದಾ?
ಬುಟ್.
ನಾನು ಅವಳಿಗೆಲ್ಲ ಸ್ವಲ್ಪ ಓದಿಸೋ ತನಕ 6:30 ಹಂಗೆ ಆಯ್ತು ನೋಡ್ರಿ. ಹಾಗಾಗಿ ಅವಳಿಗೆ ಊಟದ ಟೈಮ್ನೂ ಆಗಿತ್ತು. ಹಾಗೆ ಸರಿನೂ ಮಾಡಿದೆ, ರಾಗಿ ಸರಿ ಮಾಡಿ ತಿನ್ಸೋಣ ಅಂತ, ತಿನ್ನಿಸ್ಬಿಟ್ಟು ಮಲಗಿಸೋಣ ಅಂತ ಅಂದ್ಕೊಂಡೆ. ಅವಳು ಡೈಲಿ 7:30 ಎಲ್ಲ ಮಲ್ಕೊಂಡ್ಬಿಡ್ತಾಳೆ ನೋಡ್ರಿ. ಹಾಗಾಗಿ ಜಲ್ದಿನೇ ಊಟ ತಿನ್ನಿಸ್ಬೇಕು ಆಕಿಗೆ, ಹಾಗಾಗಿ ಮಾಡ್ಲತ್ತೀನಿ. ನಾನು ನೋಡ್ರಿ ಬೆಳಗ್ಗೆನೆ ಮೊಳಕೆ ಕಾಳು ಸಾಂಬಾರು ಮಾಡಿದ್ದಲ್ಲ, ಹಾಗಾಗಿ ನಾನು ಮೊದಲೇ ಬೆಳಗ್ಗೆನೆ ಚಪಾತಿ ಕಲಸಿಟ್ಟು ಹೋಗಿದ್ದೆ. ನೈಟ್ ಬಂದ್ಮೇಲೆ ನಂಗೆ ಮಾಡೋಕ್ಕಾಗಂಗಿಲ್ಲ ಅಂತಗೆಸಿಂದ ಚಪಾತಿ ಒಂದೇ ಮಾಡ್ಕೊಂಡ್ರಾಯ್ತು, ಈಸಿ ಆಗ್ತದಂತ ಕಲಸಿಟ್ಬಿಟ್ಟು ಹೋಗಿದ್ದೆ. ಹಂಗಾಗಿ ಮನೆಗೆ ಬಂದು ಅದೇ ಸಾಂಬಾರಿಗೇ ಚಪಾತಿ ಮಾಡ್ಕೊಲತ್ತೀನಿ ನೈಟ್ ಊಟಕ್ಕೆ.
ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ಲತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thanks for watching.